ಬಿಗ್ ಬಾಸ್ ಸ್ಪರ್ಧಿ ಆದಂತ ಮಾಳು ಬಿಗ್ ಬಾಸ್ ಮನೆಯಿಂದ ಹೊರಬರುವ ಕೊನೆಯ ಕ್ಷಣದಲ್ಲಿ ನನ್ನ ಕೊನೆಯ ಉಸಿರು ಇರುವವರೆಗೂ ಬಿಗ್ ಬಾಸ್ ಮನೆಗೆ ಋಣಿಯಾಗಿರುತ್ತೇನೆ, ಬಿಗ್ ಬಾಸ್ ನನಗೆ ಹೊಸದೊಂದು ಜೀವನ ಕೊಟ್ಟಿದೆ ಅಂತೆಲ್ಲ ಕೃತಜ್ಞತೆಯಿಂದ ಮಾತಾಡಿ ಬಿಗ್ ಬಾಸ್ ನಿಂದ ಹೊರ ಬಂದ ನಂತರ ಬಿಗ್ ಬಾಸ್ ತನ್ನನ್ನು ಹೊರಹಾಕಿ ಮೋಸ ಮಾಡಿದೆ ಅನ್ನುವ ರೀತಿ ಮಾತನಾಡುತ್ತಿದ್ದಾರೆ. ಜನಪದ ಹಾಡುಗಾರ ಅನ್ನುವ ಕಾರಣಕ್ಕೆ ಮಾಳುವನ್ನು ಬಿಗ್ ಬಾಸ್ ಟೀಮ್ ಆಯ್ಕೆ ಮಾಡಿಕೊಂಡಿತ್ತು. ಆದರೆ ಮಾಳು ಒಂದೇ ಒಂದು ಮೂಲ ಜಾನಪದ ಹಾಡನ್ನು ಹಾಡಲಿಲ್ಲ. ಕಳೆದ ಬಿಗ್ ಬಾಸ್ ಸೀಸನ್ ನಲ್ಲಿ ಹಾವೇರಿಯ ಚೆಲ್ಲೂರು ಬಡ್ನಿಯ ಹನುಮಂತ ಎಷ್ಟು ಚೆನ್ನಾಗಿ ಆಟ ಆಡಿದ ಅಂದರೆ ಅದ್ಭುತವಾಗಿ ಹಾಡು ಹೇಳ್ತಾ ಇದ್ದ. ಅವರು ಎದುರಾಳಿಗೆ ಹಾಡಿನ ಮೂಲಕ ಟಾಂಗ್ ಕೊಡುತ್ತಿದ್ದ ರೀತಿ ಇಂದಿಗೂ ನೆನಪಿಗೆ ಬರುತ್ತದೆ. ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ಆತ ಆಡಿದ್ದ. ಅವನ ಆಟದಿಂದ ಬಿಗ್ ಬಾಸ್ ನೋಡಿದ ಹಳ್ಳಿಯ ಜನರು, ಚಿಕ್ಕ ಮಕ್ಕಳು ಸೇರಿದಂತೆ ವೃದ್ಧರು ಸಹ ಬಿಗ್ ಬಾಸ್ ನೋಡುವ ಹಾಗೆ ಹನುಮಂತ ಮಾಡಿದ್ದ. ಅದೇ ಕಾರಣದಿಂದ ಹನುಮಂತ ಐದು ಕೋಟಿಗೂ ಅಧಿಕ ವೋಟ್ ಗಳಿಸಿ ಬಿಗ್ ಬಾಸ್ ಟ್ರೋಫಿ ಗೆದ್ದು ಬೀಗಿದ್ದ. ಅಂತ ಹನುಮಂತಗೆ ಒಂದೇ ಒಂದು ಪರ್ಸೆಂಟ್ ಸರಿಸಾಟಿ ಆಟವನ್ನು ಮಾಳು ಆಡಲಿಲ್ಲ. ಆಚೆ ಬಂದ ನಂತರ ಬಿಲ್ಡಪ್ ಡೈಲಾಗ್ ಯಾಕೆ? ಜನರ ಪ್ರೀತಿಯನ್ನು ಸ್ವಲ್ಪ ಮಟ್ಟಿಗೆ ಆದರೂ ಗಳಿಸಿದ್ದೀಯಾ? ಈ ರೀತಿ ಬಿಲ್ಡಪ್ ಡೈಲಾಗ್ ಹೊಡೆದು ಯಾಕೆ ನಿನ್ನ ಹೆಸರು ಹಾಳು ಮಾಡ್ಕೋತೀಯ ಅಂತ ಬಹುತೇಕ ಉತ್ತರ ಕರ್ನಾಟಕದ ಜನರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಫೈನಲ್ ನಲ್ಲಿ ಸುದೀಪ್ ಅವರು ಇದಕ್ಕೆ ತಕ್ಕ ಉತ್ತರವನ್ನು ನೀಡಲಿದ್ದಾರೆ ಅನ್ನುವುದು ಬಹುತೇಕ ಜನರ ನಿರೀಕ್ಷೆ.